shankarnag ಅಪ್ಪಣ್ಣನ ಪಾತ್ರ ಮಾಡ್ತಾರೆ. ಕಪ್ಪಣ್ಣನ ಪಾತ್ರವನ್ನು ರಮೇಶ್ ಭಟ್ ಅವ್ರು ಮಾಡಿರ್ತಾರೆ. ಮಾಯಾದ ಮನದ ಭಾರ ಅಂತಿದೆ. ಇವತ್ತೆಲ್ಲರೂ ಹೋದ್ರು ಮಾಯಾದ ಮನದ ಭಾರ ಅಂತ ಆಡ್ತಾರೆ. ಅದು ಕಂಬದ ಮ್ಯಾಲಿನ ಗೊಂಬೆ ನಂಬಲೇನೇ ನಿನ್ನ ನಗೆಯನ್ನ ಅಂತ ಬರುತ್ತೆ. ಅಲ್ಲಿ ಹಿಟ್ಟಾಗಿದ್ದ ಪಿಕ್ಚರ್ನ ಸಿನಿಮಾ ಮಾಡ್ಕೊಂಡು shankarnag ಓಡಾಡ್ತಾರೆ. ಅವರು ಅಪ್ಪಣ್ಣನ ಪಾತ್ರಕ್ಕೆ ಬರ್ತಾರೆ, ಕಪ್ಪಣ್ಣನ ಪಾತ್ರಕ್ಕೆ ಎಲ್ಲೆಲ್ಲ ಹುಡುಕ್ಬಿಟ್ಟು ಕಡೆಗೆ ನನ್ನ ಒಂದು ದಿವಸ ಒಂದು ಡಬ್ಬಿಂಗ್ ಥಿಯೇಟ್ರಲ್ಲಿ ಆಗ ನನ್ನ ಹೆಂಡತಿ ನನ್ನ ಜವಾಬ್ದಾರಿನ ತೊಗೊಂಡು ನೀನು ಹೋಗಿದ್ ಬಾ, ಅದೇನು ಮಾಡ್ತೀಯ ಮಾಡು, ನಾನು ಇದ್ಕೊಂಡೇನೋ ಮಾಡ್ತೀನಿ ಅಂತ. ಎರಡನೇ ಪಿಕ್ಚರ್ಗೆ ರಾಜ್ಯ ಪ್ರಶಸ್ತಿ ನನಗೆ ಜನಕ್ಕೆ ಯಾರು ಅಂತ ಗೊತ್ತಿಲ್ಲ. ಪಿಕ್ಚರು ಪಾತ್ರ ಕೊಟ್ಟರೆ ಈಗಲೂ ಮಾಡೋಕೆ ನಾನು ರೆಡಿ ಇದ್ದೀನಿ, ಪಿಕ್ಚರ್ ತೆಗಿಯೋರು ಬೇಕಲ್ಲ. ಆದರೆ ಅವತ್ತು ಆ ಅಜ್ಜಿನ ಹೊತ್ಕೊಂಡಿದ್ದಕ್ಕೆ ಆಮೇಲೆ ಆ ಅಜ್ಜಿ ನಾನು ನಟನವನ್ನು ಇಲ್ಲಿ ಹೊತ್ಕೊಂಡಾಗ ನನ್ನ ಸಹಾಯಕ್ಕೆ ನಿಂತ್ಕೊಂಡ್ರು ಬೆನ್ಗೆ. ನನ್ನ ಗೆಳೆಯರಿಗೆ ಒಂದು ಒಳ್ಳೆ ಪಿಕ್ಚರ್ ಮಾಡಿದಾಗ ನಾನು ನೆನಪಾಗದೇ ಇರ್ಬೋದು ಆ ಟೈಮ್ಗೆ.
ಜನ್ಮದ ಜೋಡಿ ಆದ ತಕ್ಷಣ ನಿಮಗೆ nagamandala ಸೆಲೆಕ್ಟ್ ಆಗ್ತಿದೆ.
ಎಸ್, ಹೌದು.
ಅದು ಕೂಡ ಒಂದು ಜಾನಪದ, ಅಂದ್ರೆ ಅದು ಕೂಡ ಅದೇ ಹಳ್ಳಿ ಸೊಗಡಿನ ಕತೆ. ಒಂದು ಏನ್ ಹೇಳ್ತೀವಿ, ನಿಮ್ಮ ನೀವೇನ್ ರಂಗಭೂಮಿಯಲ್ಲಿ ತೊಡಗಿಸ್ಕೊಂಡು ಬಂದ್ರಿ ಅದರ ಒಂದು ರೀತಿ ಮುಂದುವರೆದ ಭಾಗದ ರೀತಿಯಲ್ಲಿ ಇತ್ತು. ಬಟ್ ಆದ್ರೆ ಅದೊಂದು ಸಿನಿಮಾ, ಒಂದು ಬೆಳ್ಳಿ ಪರದೆ ಅನ್ನುವಂಥದ್ದು. ಕಪ್ಪಣ್ಣ ಅನ್ನುವಂಥ ಒಂದು ಪಾತ್ರ, ಬಿ ಜಯಶ್ರೀ ಅವರು ಕೂಡ ರಂಗಭೂಮಿ ಹಿನ್ನೆಲೆ. ನೋಡಿ, ಆರಂಭದಲ್ಲೇ ನಿಮಗೆ ಸಿಕ್ಕಂತಹ ಪಾತ್ರಗಳು
ರಾಜಮಾರ್ಗ ನಾನು ಹೊರಟಿದ್ದು.
ಬಹುಶಃ ಅದು ನಿಮ್ಮನ್ನ ಸಿನಿಮಾ ರಂಗದಲ್ಲೂ ಕೂಡ 30 ವರ್ಷ ನಡ್ಸ್ಕೊಂಡು ಬಂದಿದೆ ಅಂತ ಅನ್ಸತ್ತೆ ನೋಡುವವರಿಗೆ.
ಹೌದೌದು ಸರ್, ಹೌದು
ಆರಂಭದಲ್ಲಿ ಸಿಕ್ಕ ಆ 2-3 ಪಾತ್ರಗಳಿದೆಯಲ್ಲ, ಜನ್ಮದ ಜೋಡಿ ಮತ್ತೆ nagamandala, ಆ 2 ಪಾತ್ರಗಳು ಸಿನಿಮಾಗಳಿದೆಯಲ್ಲ, ನಿಮ್ಮನ್ನು ಬಹುಶಃ 30 ವರ್ಷ ಸಿನಿಮಾ ರಂಗದಲ್ಲಿ ನಡ್ಸ್ಕೊಂಡ್ ಬಂದಿದೆ.
ಹೌದು.
ಏನಿದೆ ಕಪ್ಪಣ್ಣ ಪಾತ್ರ ಮತ್ತೆ ಆ ಒಂದು nagamandala ನೆನಪುಗಳು?
ಎ.ಕೆ. ರಾಮಾನುಜನ್ ಅಂತ ಕನ್ನಡದ ಬಹಳ ದೊಡ್ಡ ವಿದ್ವಾಂಸ ಆತ. ಅವರು ಬರೆದಂಥ ಜಾನಪದ ಕಥೆಗಳಿಂದ ಆಯ್ದುಕೊಂಡಂಥ ಒಂದು ಕಥೆ ಗಿರೀಶ್ ಕಾರ್ನಾಡ್ ಅವರು nagamandala ಅಂತ ಬರೀತಾರೆ. ಅದೇ ಕಥೆಯನ್ನು ಆಧಾರವಾಗಿಟ್ಕೊಂಡು ಸಿರಿಸಂಪಿಗೆ ಅಂತ ಕಂಬಾರು ಒಂದು ನಾಟಕ ಬರೀತಾರೆ. ಎರಡು ಒಂದೇ ಸಬ್ಜೆಕ್ಟನ್ನು ತಾಳೆ ಮಾಡಬಹುದಾದಂಥ ಇದು. ಈ nagamandala ಅನ್ನೋದು ಮೊದಲು ಬೇರೆ ದೇಶದಲ್ಲಿ ಶೋ ಆಗುತ್ತೆ, ಇಂಗ್ಲೀಷ್ ನಾಟಕವಾಗಿ. ಕಾರ್ನಾಡರು ಅದನ್ನು ಆಡಿಸಿರ್ತಾರೆ. ಅವರು ಇನ್ನೊಂದು ನಾಟಕನೂ ಹಾಗೆ ಆಗುತ್ತೆ. ಅದೇ ಥರದ್ದೊಂದು ಯವಕ್ರೀತನ ಆಖ್ಯಾನ ಅಂತ ಒಂದು ಮಹಾಭಾರತದ ಕಥೆ ಇಟ್ಕೊಂಡು ಅಗ್ನಿ ಮತ್ತು ಮಳೆ ನಾಟಕವನ್ನು ಮಾಡಿರ್ತಾರೆ. ಈ ಕಾರ್ನಾಡರು ಬರೆದಂಥ ನಾಟಕವನ್ನು ಬೆಂಗಳೂರಿನಲ್ಲಿ nagamandala ನಾಟಕವಾಗಿ ಒಂದು ದೊಡ್ಡ ಓಪನ್ ಏರಲ್ಲಿ ಮಾಡಲಾಗುತ್ತೆ. shankarnag ಡೈರೆಕ್ಟ್ ಮಾಡ್ತಾರೆ ಮತ್ತು ಇವು ಯಾರು ಬಿ ಜಯಶ್ರೀ ಅವರು ಕುಡವನ್ ಪಾತ್ರ ಮಾಡ್ತಾರೆ. shankarnag ಅಪ್ಪಣ್ಣನ ಪಾತ್ರ ಮಾಡ್ತಾರೆ. ಕಪ್ಪಣ್ಣನ ಪಾತ್ರವನ್ನು ರಮೇಶ್ ಭಟ್ ಅವರು ಮಾಡಿರ್ತಾರೆ. ಅಲ್ಲಿ ಜಯಶ್ರೀ ಆ್ಯಕ್ಟ್ ಮಾಡ್ತಾರೆ. ಸಂಗೀತ ಅತ್ಯದ್ಭುತ, ಅದು ಸಿ ಅಶ್ವಥ್ ಅವರು. ಸಂಗೀತಕ್ಕಿಂತಲೂ ಒಂದು ಪಟ್ಟು ಮಿಗಿಲಾದ್ದು ಅದರಲ್ಲಿ ಏನಾದ್ರು ಇದೆ ಅಂದರೆ ಆ ಹಾಡಿನ ಸಾಹಿತ್ಯ. nagamandala ನಾಟಕದ ಅಲ್ಲಿ ಬರೆದಂಥ ಹಾಡಿನ ಸಾಹಿತ್ಯ, ಅದನ್ನು ಬರೆದವರು ಇವತ್ತಿಲ್ಲ. ಅವ್ರ ಹೆಸರು ಗೋಪಾಲ್ ವಾಜಪೇಯಿ ಅಂತ. ಅವ್ರು ಆಮೇಲೆ ಸಿನಿಮಾ ಮಾಡ್ತಾರೆ. ಸಿನಿಮಾದಲ್ಲಿ ಬರೋ ಸಾಲುಗಳು ಅಷ್ಟೇ.
ಮಾಯಾದ ಮನದ ಭಾರ ಅಂತಿದೆ. ಇವತ್ತೆಲ್ಲರೂ ಹೋದ್ರು ಮಾಯಾದ ಮನದ ಭಾರ ಅಂತ ಆಡ್ತಾರೆ. ಅದು ಮಾಯಾದ ಮನದ ಭಾರ, ಮಾಯಾದೋ ಮಾಯಾ ಗೊಟ್ಟೋಯ್ತು, ಮಾಯಾ ಎಲ್ಲ ಹಗುರು, ಮಾಯಾದ ಮನದ ಭಾರ, ಇದು ಹೆಂಗೆ ಇದು ಏನೋ ಬರುತ್ತೆ, ಈ ಥರದ್ದು ಏನೋ ಬರುತ್ತೆ, ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಡಿನ ಸಾಹಿತ್ಯ ಅದ್ಭುತವಾಗಿದೆ. ಎರಡನೇದು ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನೇ ನಿನ್ನ ನಗೆಯನ್ನ ಅಂತ ಬರುತ್ತೆ. ಅದು ಅಷ್ಟೇ. ಈ ಹಾಡಿನ ಸಾಹಿತ್ಯಗಳ ಆಮೇಲಿಂದ ಹಂಗೆದೆಯಬೇಕು ಮಗಳ ಹಂಗೆದೆಯಬೇಕು ಅಂತ ನಾಟಕದ ಹಾಡು ಸಿನಿಮಾ ಹಾಡು ಎರಡನ್ನೂ ಬರೆದವರು ಗೋಪಾಲ್ ವಾಜಪೇಯಿ. ಜಾನಪದ ಶಕ್ತಿಯನ್ನು ಹೀರ್ಕೊಂಬಿಟ್ಟಿದ್ದಾವಯ್ಯ. ಆ ಒಂದೊಂದು ಲೈನ್ಗಳು ಒಂದೊಂದು ಸಾಲುಗಳಲ್ಲೂ ಒಂದು ಕಾವ್ಯ ಇರ್ತಾಯಿತ್ತು, ಒಂದು ಉಪದೇಶ ಇರ್ತಾಯಿತ್ತು, ಒಂದು ಒಂದು ಸಣ್ಣ ಒಂದು ಸಂದೇಶ ಇರ್ತಾಯಿತ್ತು. ಅದಕ್ಕೆ ಅದ್ಭುತವಾಗಿ ಸಂಗೀತ ಹಾಕ್ತಾರೆ ಸಿ ಅಶ್ವಥ್ ಅವರು. ಶ್ರೀಹರಿ ಕೂಡ ಜನಕ್ಕೆ ದೊಡ್ಡದೊಂದು ಮತ್ತನ್ನು ಕೊಟ್ಟಿದ್ರೆ ಅದು nagamandala, ಅದು ಸಂತ ಶಿಶುನಾಳ ಶರೀಫ ಅಂಥ ಮತ್ತು ಅದು ಖುಷಿ ಜನಕ್ಕೆ.
ಹ್ಮ್ ಹ್ಮ್
ನಿಜವಾದ ಒಳ್ಳೆ ವಿಷಯಗಳು ಅನೇಕ ವಿಷಯಗಳಿದೆ. ನಾವು ಬರೀ ಯಾವಾಗಲೂ ಕೆಟ್ಟದ್ದು ಜ್ಞಾಪಿಸ್ಕೋತೀವಿ, ಒಳ್ಳೇದು. ಆ ಥರದೊಂದು ಪಿಕ್ಚರ್ ಮಾಡಿದ್ರು, ಆ ಪಿಕ್ಚರ್ ತುಂಬ ಖುಷಿ ಆಯಿತು. ಅಲ್ಲಿ ಹಿಟ್ಟಾಗಿದ್ದ ಪಿಕ್ಚರ್ನ ಸಿನಿಮಾ ಮಾಡ್ಕೊಂಡು shankarnagೇ ಓಡಾಡ್ತಾರೆ, ಆದರೆ ಅಷ್ಟರಲ್ಲಿ ಹೋಗ್ಬಿಡ್ತಾರೆ ಅವರು. shankarnag ಆ್ಯಕ್ಚುಲಾಗಿ ಹೋಗ್ಬಿಡ್ತಾರೆ ಪಾಪ, ಜೋಕುಮಾರ ಸ್ವಾಮಿ ಮಾಡಕ್ಕೆ ಕುಂದ್ಕೊಂಡಿರ್ತಾರೆ, ಹೋಗ್ಬಿಡ್ತಾರೆ. ಆ ಪಾತ್ರಕ್ಕೆ ಯಾರೂ ಇಲ್ಲ ಯಾರೂ ಇಲ್ಲ ಅಂತ ಎಲ್ಲೋ ಎಲ್ಲೋ ಹುಡುಕ್ತಾ ಇದ್ದಾಗ ಪ್ರಕಾಶ್ ರೈ ಅಷ್ಟೊತ್ತಿಗೆ ಕನ್ನಡದಿಂದ ಹೋಗಿ ತಮಿಳ್ನಾಡಿನಲ್ಲಿ ಫಸ್ಟ್ ಸೀರಿಯಲ್ ಮಾಡಿ, ಆಮೇಲೆ ಇರುವರನ್ನು ಪಿಕ್ಚರ್ ಮಾಡಿ ನ್ಯಾಷನಲ್ ಅವಾರ್ಡ್ ತೊಗೊಂಬಿಟ್ಟಾರೆ. ಅಷ್ಟೊತ್ತಿಗಾಗಲೇ ಇರುವರು ರಿಲೀಸ್ ಆಗಿಬಿಟ್ಟಿರುತ್ತೆ, ದೊಡ್ಡ ಹೆಸರು, ಪ್ರಕಾಶ್ ರೈ ಸೂಪರ್ ಸ್ಟಾರ್ ಆಗತ್ತೆ ತಮಿಳ್ನಾಡಿನಲ್ಲಿ ಅವರು. ಅವ್ನು ವಾಪಸ್ ಬಂದಿರ್ತಾರೆ. ನನಗೆ ಒಳ್ಳೆ ಗೆಳೆಯ ರಂಗಭೂಮಿನಲ್ಲಿ ಈಗಲೂ. ಅವತ್ತಂತೂ ಬಹಳ ಇನ್ನೂ ಹತ್ತಿರದಲ್ಲಿ ಗೆಳೆಯರಾಗಿದ್ದರು. ಆವಾಗ ಅವರು ಅಪ್ಪಣ್ಣನ ಪಾತ್ರಕ್ಕೆ ಬರ್ತಾರೆ. ಕಪ್ಪಣ್ಣನ ಪಾತ್ರಕ್ಕೆ ಎಲ್ಲೆಲ್ಲ ಹುಡುಕ್ಬಿಟ್ಟು ಕಡೆಗೆ ನನ್ನ ಒಂದು ದಿವಸ ಒಂದು ಡಬ್ಬಿಂಗ್ ಥಿಯೇಟ್ರಲ್ಲಿ ನಾಗಾಭರಣ ಅವರು ಪಾತ್ರ ಕೊಟ್ಟರೆ ಮಾಡ್ತೀನಿ ಅನ್ನೋದು. ಹ್ಞೂ ಸರ್, ಹ್ಞೂ ಸರ್ ಮಾಡ್ತೀನಿ. ರಂಗಾಯಣ ಇದೆ, ಬರ್ತೀನಿ ಸರ್, ಪರವಾಗಿಲ್ಲ. ಮೊದಲ ಬಾರಿಗೆ ನಾನು ರಂಗಾಯಣ ಅಷ್ಟು ಕರೆಕ್ಟಾಗಿ ಸಂದಿಗ್ಧ ಜನ್ಮ ಜೋಡಿ ಮುಗಿಸಿದ್ದೀನಿ, ರಂಗಾಯಣದಲ್ಲಿದ್ದೀನಿ. ಬಟ್ ರಂಗಾಯಣ ವರ್ಕ್ ಆಗ್ತಾಯಿಲ್ಲ ಸರಿಯಾಗಿ. ನನಗೆ ಹೊರಗಡೆ ತುಂಬ ತುಂಬ ಸಿನಿಮಾ ಟಿವಿಗಳ ಆಫರ್ ಬರ್ತಾಯಿದೆ. ನಾನು ಕೆಲಸ ಮಾಡಬೇಕೀಗ ಸಿಕ್ಕಾಪಟ್ಟೆ ಕೆಲಸ ಮಾಡುವ ತೀವ್ರತೆ ಜಾಸ್ತಿ ಇದೆ, ಕೆಲಸ ಹೋಗೋಕ್ಕೆ ಭಯ. ಮದುವೆ ಆಗೋಗಿದ್ದಾಳೆ, ಮಗಳು ಹುಟ್ಬಿಟ್ಟಿದ್ದಾಳೆ, ಒತ್ತಡ. ಆಗ ನನ್ನ ಹೆಂಡತಿ ನನ್ನ ಜವಾಬ್ದಾರಿ, ನೀನು ಹೋಗಿದ್ದು ಬಾ, ಅದೇನು ಮಾಡ್ತೀಯ ಮಾಡು, ನಾನು ಇದ್ಕೊಂಡೇನೋ ಮಾಡ್ತೀನಿ ಅಂತ ಒಂದು ಧೈರ್ಯ ಕೊಟ್ಟಳು. ಒಂದು ಫೈನ್ ಮನೆಗೆ ಕೈಯಲ್ಲಿ ಒಂದು ಪುಟಾಣಿ ಸೂಟಿ ಇಸ್ಕೊಂಡು ಬೆಂಗಳೂರಿಗೆ ಹೋಗ್ತೀನಿ. nagamandala ಬೇರೆ ಬೇರೆ ಕಡೆ ಶೂಟಿಂಗ್ ಎಲ್ಲ ಆಗುತ್ತೆ, ಶೂಟಿಂಗ್ ಮುಗಿಸ್ತೀನಿ. ಆ ಪಿಕ್ಚರ್ ರಿಲೀಸ್ ಆಗ್ತಿದ್ದಂಗೆ ಬಿ ಜಯಶ್ರೀ ಅವ್ರಿಗೆ ನನಗೆ ಸಿಕ್ಕಿದ ಹೆಸರು ನನ್ನ ಲೈಫಲ್ಲೇ ಮರೆಯಲ್ಲ. ಪಿಕ್ಚರ್ನ ಟೀಮೇ ಆಗಿತ್ತು ರೀ. ಏಣಿಗಿ ನಟರಾಜ್ ನಾನು ಯಾರು ಹೊಗಳಿದ್ನಲ್ಲ, ಅವನು ಅಸೋಸಿಯೇಟ್ ಡೈರೆಕ್ಟ್ರು. ಈ ಪ್ರಕಾಶ್ ರಾಜ್ ಮೇವು ಅಂತ ಒಬ್ಬ ಹುಡುಗ ನನ್ನ ಜನ್ಮ ಜೋಡಿ ಕರ್ಕೊಂಬಂದಲ್ಲ, ಆ ಹುಡುಗ ಅದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟ್ರು, ಕತೆಗಾರ. ಈ ಕಡೆ ಪ್ರಕಾಶ್ ರೈ ಅಂತ ದಿಗ್ಗಜ ನಟ, ಈ ಕಡೆ ಬಿ ಜಯಶ್ರೀ ಅನ್ನೋ ದಿಗ್ಗಜ ನಟಿ, ಆ ಕಡೆ 7-8 ರಾಷ್ಟ್ರ ಪ್ರಶಸ್ತಿಗಳನ್ನ ತಗೊಂಡಿರುವಂಥ ನಮ್ಮ ದತ್ತಣ್ಣ, ಹದಿಹರಿಯದ ಹುಡುಗಿ ವಿಜಯಲಕ್ಷ್ಮಿ, ಅವರೆಲ್ಲರ ಜೊತೆಗೆ ನಂದೊಂದು ಪಾತ್ರ. ಆ್ಯಕ್ಚುಲಿ ಸ್ಕ್ರೀನ್ ಸ್ಪೇಸ್ ಕಮ್ಮಿ ಇದೆ, ನಂಗೆ ಈಗಲೂ ಸಮಾಧಾನ ಏನಿಲ್ಲ, ಆದರೆ ಸಿಕ್ಕಷ್ಟು ನನ್ನನ್ನು ತುಂಬ ಚೆನ್ನಾಗಿ ತೋರಿಸೋಕ್ಕೆ ಸಾಧ್ಯ ಆಯಿತು. ಭಾಸ್ಕರನವರು ಕ್ಯಾಮ್ರಾಮನ್ನು, ನಮ್ಮ ಜೈಮಾಲ ಅವ್ರ ಗಂಡ ರಾಮಚಂದ್ರ ಅವರು ಅಸೋಸಿಯೇಟ್ ಕ್ಯಾಮ್ರಾಮನ್. ಅದಕ್ಕೆ ಒಬ್ರಿಗಿಂತೊಬ್ರು ಎಲ್ಲ ಒಂಥರ ಅದು ಕೆಲವೇ ಜನಗಳಿಗೆ ಕೆಲವೇ ಜೀವನದಲ್ಲಿ ಒದಗಿ ಬರುವಂಥ ಒಂದು ಸೌಭಾಗ್ಯದ ಟೀಮು ಅಂತಿದ್ರೆ ಅದು nagamandala ಟೀಮು.
ಆರ್ನಾಡ್ರ ಕತೆ, ಸೂರಿ ಬರುತ್ತೆ ಸ್ಕ್ರಿಪ್ಟು, ಮತ್ತೊಬ್ಬರು ಮಾಡ್ಕೊಂಡಿದ್ದ ಸ್ಕ್ರಿಪ್ಟು ಎಲ್ಲ ಸೇರಿಕೊಂಡು ಒಂದು ದೊಡ್ಡ ಗಮ್ಮತ್ತ. ಹೊನ್ನಿಹಾಳು ಅಂತ ಒಂದು ಜಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಶೂಟ್ ಆಗುತ್ತೆ, ಮಂಚಿಕೇರಿ ಅಂತ ಉತ್ತರ ಕನ್ನಡದ ಒಂದು ಭಾಗದಲ್ಲಿ ಶೂಟ್ ಆಗುತ್ತೆ. ಅದು ಒಳ್ಳೆ ಎಕ್ಸ್ಪೀರಿಯನ್ಸು, ಶೂಟಿಂಗು ದೊಡ್ಡ ಎಕ್ಸ್ಪೀರಿಯನ್ಸು. ರಿಲೀಸ್ ಆದಮೇಲೆ ಜನ ನನ್ನ ಪ್ರೀತಿ ಮಾಡಿದ್ದು, ಒಂದು ಫೈನ್ ಮಾರ್ನಿಂಗು ನಿಮಗೆ ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂದಿದೆ ಅಂತ. ಎರಡನೇ ಪಿಕ್ಚರ್ಗೆ ರಾಜ್ಯ ಪ್ರಶಸ್ತಿ ನನಗೆ ಜನಕ್ಕೆ ಯಾರು ಅಂತ ಗೊತ್ತಿಲ್ಲ, ಓ ಅಂತ ಜನ ಪ್ರೀತಿ ಮಾಡ್ತಾರೆ. nagamandala ನನ್ನ ಬದುಕಿನಲ್ಲಿ ಒಂದು ಪ್ರಮುಖವಾದ ಮೈಲಿಗಲ್ಲಾಗುತ್ತೆ. ಇವತ್ತಿಗೂ ಎಲ್ಲೋ ಯಾರೋ ಸಿಕ್ಕಿದವರು ನಾವೇನೇ ಮಾಡೋದು ಸಾ, ನೀವು ಎಲ್ಲಾರೋ ಏನೇನೋ ಮಾಡ್ತಾ ನಾಗಮಂಡಲದಂತ ಮಾಡಿ ಸಾರ್ ಅಂತಾರೆ ಇನ್ನೋಸೆಂಟಾಗಿ. ಪಾಪ ಪಿಕ್ಚರು ಪಾತ್ರ ಕೊಟ್ಟರೆ ಈಗಲೂ ಮಾಡೋಕೆ ನಾನು ರೆಡಿ ಇದ್ದೀನಿ. ಪಿಕ್ಚರ್ ತೆಗಿಯೋರು ಬೇಕಲ್ಲ, ಆ ಥರದ ಪಾತ್ರ ಕೊಡೋರು ಬೇಕಲ್ಲ, ನಂಬಬೇಕಲ್ಲ ನಟನ ಫಸ್ಟು. ನಿರ್ದೇಶಕರು ನಿರ್ಮಾಪಕರು ನಟನ್ನ ನಂಬದೇ ಹೋದ್ರೆ ಪಾತ್ರ ಹೆಂಗೆ ಮಾಡೋಕ್ಕಾಗುತ್ತೆ? ಹಾಗಾಗಿ ಅದು ಒಂದು 300-350 ಪಿಕ್ಚರ್ ಆಯಿತು ನಂದು ಇದುವರೆಗೂ. ನಾಗತಿಹಳ್ಳಿಯವರು ಇನ್ನೊಂದು ಅಮೆರಿಕಾ ಅಮೆರಿಕಾ ಅಂತ ಪಿಕ್ಚರ್ ಮಾಡ್ತಾಯಿದ್ದೆ, ಅಲ್ಲಿ ಹೀರೋಯಿನ್ ಅಪ್ಪನ ರೋಲ್ ಮಾಡ್ತಾಯಿನಿ. ಅದು 350ನೇ ಪಿಕ್ಚರು ಅಂತ ಅಂದ್ಕೋತೀನಿ ನಾನು. ಅಷ್ಟೊಂದು ಪಿಕ್ಚರ್ಗಳೆಲ್ಲ ಆದರೂ 30 ಪಿಕ್ಚರು ಕೂಡ ನನಗೆ ಸಮಾಧಾನ ಆಗಿಲ್ಲ. ಅಂದರೆ ನನಗೆ ಜನಕ್ಕೆ ಇಷ್ಟ ಆಗಿಬಿಟ್ಟಿದೆ 30 ಪಿಕ್ಚರು. ಮಠ ಅದು ಇದು ಕನಸುಗಾರ, ರವಿಚಂದ್ರನ್ ಜೊತೆ ಮಾಡಿದ ಎಲ್ಲ ಪಿಕ್ಚರ್ಗಳು ಒಂದು ದೊಡ್ಡ ಇತಿಹಾಸ ಅದು. ಅದು ಖುಷಿಯಾಗಿದೆ, ಒಂದು ಜರ್ನಿ ಅದು. nagamandala ಅನ್ನೋದು ನನ್ನ ಜೀವನದ ಒಂದು ಪ್ರಮುಖವಾದ ಮೈಲಿಗಲ್ಲಿನ ಪಾತ್ರ. ಎಲ್ಲೋದ್ರು ಕಪಣ ಕಪಣ ಅಂತ ಹೇಳ್ತಾರೆ, ಹೆಂಗೆ ಸಾವಿರ ಅಜ್ಜಿನ ಅಷ್ಟೊತ್ತು ಹೊತ್ಕೊಂಡಿದ್ದೀರಿ ಅಂತಾರೆ. ಆದರೆ ಅವತ್ತು ಆ ಅಜ್ಜಿನ ಹೊತ್ಕೊಂಡಿದ್ದಕ್ಕೆ ಆಮೇಲೆ ಆ ಅಜ್ಜಿ ನಾನು ನಟನವನ್ನು ಇಲ್ಲಿ ಹೊತ್ಕೊಂಡಾಗ ನನ್ನ ಸಹಾಯಕ್ಕೆ ನಿಂತ್ಕೊಂಡ್ರು ಬೆನ್ನಿಗೆ.
300-350 ಸಿನಿಮಾ, 30 ವರ್ಷ ಆವ್ರೇಜ್ ಆಗಿ ತೊಗೊಂಡ್ರು ವರ್ಷಕ್ಕೆ 100 ಸಿನಿಮಾ, ಅಲ್ಲ ಸಾರಿ 10 ವರ್ಷಕ್ಕೆ 100 ಸಿನಿಮಾ, ವರ್ಷಕ್ಕೆ 10 ಸಿನಿಮಾ ಆವ್ರೇಜ್ ಅನ್ನಂಗೆ.
10 ಹೌದು ಇರ್ಬೋದು
ನೀವು ಆಗಲೇ ಹೇಳ್ತಿದ್ರಿ, ನನಗೆ ರಂಗಭೂಮಿಯಲ್ಲಿ ಕೊಟ್ಟ ತೃಪ್ತಿ ಸಂತೃಪ್ತಿ ಸಿಕ್ಕಿರೋದಿದೆಯಲ್ಲ ಅದು ಸಿನಿಮಾದಲ್ಲಿ ಸಿಕ್ಕಿಲ್ಲ ಅಂತ. ಬಟ್ ಆದರೆ ಹೊರಗೆ ನಿಂತ್ಕೊಂಡು ನೋಡುವಾಗ ಎಸ್ Mandya Ramesh ಅವ್ರು ನಮಗೆ ಹೊರ ಜಗತ್ತಿಗೆ ಗೊತ್ತಾಗಿದ್ದು ಸಿನಿಮಾ ಜಗತ್ತಿನಿಂದ. ಎಸ್ ಅಫ್ಕೋರ್ಸ್ ಒಂದು ಜನಪ್ರಿಯತೆ ಜನರನ್ನ
ಸರ್. ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ, TV ಮತ್ತು ಸಿನಿಮಾನ 1% ನನ್ನ ಲೈಫಲ್ಲಿ ಯಾವತ್ತೂ ಬೈಯಲ್ಲ ಸರ್. ನಾನು ಯಾರಿಗೂ ಬೈಯಲ್ಲ.
ಹ್ಮ್
ನಾನು ಏನೋ ಕಾರಣಕ್ಕಾಗಿ ನನ್ನ ಪೂರ್ಣ ಬಳಕೆ ಆಗದೇ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳು ಇರ್ತವೆ. ನನ್ನ ಗೆಳೆಯರಿಗೆ ಒಂದು ಒಳ್ಳೆ ಪಿಕ್ಚರ್ ಮಾಡಿದಾಗ ನಾನು ನೆನಪಾಗದೇ ಇರ್ಬೋದು ಆ ಟೈಮ್ಗೆ ಲೀಸ್ಟಲ್ಲಿ.
ಹ್ಮ್
ಆಮೇಲೆ ಆ ಪಾತ್ರಕ್ಕೆ ನಾನು ಸೂಟ್ ಆಗ್ತೀನೋ ಇಲ್ವೋ ಅಂತ ಡೌಟ್ ಇದ್ದಿರ್ಬೋದು, ಅಯೋಗ್ಯ ನನ್ನ ಮಗ ಅಂತ ಕೂಡ ಅನಿಸಿರ್ಬೋದು, ಮ್ಯಾಚ್ ಆಗಲ್ಲ ಅಂತ ಅನಿಸಿರ್ಬೋದು. ಒಂದು ಒಳ್ಳೆ ಇದು ಕತೆ ಇದು, ಆದರೆ ಈ ಮೂಗು ಕಣ್ಣು ಇದಕ್ಕೆ ಮ್ಯಾಚ್ ಆಗಲ್ಲ. ಇವನ್ ನನ್ನ ಶತ್ರು ಯಾವುದು ಅಂದರೆ ಎರಡು, ಒಂದು ನನ್ನ ಬಣ್ಣ, ಇನ್ನೊಂದು ನನ್ನ ಜಾತಿ. ಎರಡು ನನಗೆ ಯಾವಾಗಲೂ ಶತ್ರುಗಳು ನನ್ನ ಸಾಮಾಜಿಕ ಬದುಕಿನಲ್ಲಿ ನನಗಾಗಿರೋದು ಎಫೆಕ್ಟ್ ನಾನು ನಿಮ್ಗೆ ಹೇಳ್ತಾ ಇರೋದು. ಆದರೆ ಆಗಲ್ಲ ಅಂತಲೂ ಇದ್ದಿರ್ಬೋದು, ಬೇರೆ ಬೇರೆ ಕಾರಣಕ್ಕಾಗೂ ಬರದೇ ಇರ್ಬೋದು. ಆದರೆ ನಾನು ಮಾಡಿದಷ್ಟು ಜನಕ್ಕೆ ಪೂರ್ಣವಾಗಿ ಮನೆತನ ಅಂತ ಒಂದು ಸೀರಿಯಲ್ ಮಾಡಿದೆ, ದೊಡ್ಡ ರೀಚು ಸರ್ ಅದು.
ಜನನಿ ಮನೆ.
ಕನ್ನಡದ ಮೊದಲ ಮೆಗಾ ಸೀರಿಯಲ್. ಈಗೆಲ್ಲೋ ಆಗ್ತಾ ಇರ್ತಾರೆ, ಅದು ತುಣುಕಳೆಲ್ಲ ಆಗ್ತಾ ಇರ್ತಾರೆ, ಪೆತ್ತಿನಂಗೆಲ್ಲ ಆ್ಯಕ್ಟ್ ಮಾಡಿದ್ದೀನಿ ನಾನು.
ಹೌದು,
ಆದರೆ ಅವತ್ತು ಅದು ಮಾಡಿದ್ರಿಂದ ಜನಕ್ಕೆ ಮನೆತನದಲ್ಲಿ ಕೆಳಗಡೆ ನನ್ನ ಫೋಟೋ ಕೆಳಗಡೆ Mandya Ramesh ಅಂತ ಹಾಕಿರೋರಲ್ಲ, ಜನಕ್ಕೆ ನನ್ನ ಹೆಸರು ಗೊತ್ತಾಯ್ತು ಅವತ್ತು ಅಲ್ಲಿಂದ. ಆಮೇಲೆ ನಾಗಮಂಡಲದಲ್ಲಿ ಮಾಡಿದ ಎರಡನೇ ಪಿಕ್ಚರ್ಗೆ ಅವಾರ್ಡ್ ಬಂದ್ರಿಂದ ಇಷ್ಟು ದೀರ್ಘಕಾಲ ಉಳ್ಕೊಳ್ಳೋಕ್ಕಾಯಿತು. TV ಮತ್ತು ಸಿನಿಮಾ ಎರಡು ನನ್ನ ಬದುಕಿನಲ್ಲಿ ನಿಜವಾಗಲೂ Mandya Ramesh ಅನ್ನುವ ಏನಾದ್ರು ಯಶಸ್ವಿ ಹೆಸರಾಗಿದ್ದರೆ ಆ ಯಶಸ್ವಿ ಹೆಸರಿಗೆ ಎರಡು ಪ್ರಮುಖವಾದ ಕಣ್ಣುಗಳು TV ಮತ್ತು ಸಿನಿಮಾ ಸರ್.
ಕರೆಕ್ಟ್.
ಸಿನಿಮಾ ಜನಪ್ರಿಯತೆ, TV ಜನಪ್ರಿಯತೆ, ದುಡ್ಡು ಕಾಸು ನನ್ನನ್ನು ಬದುಕಿಸ್ತು.
ಆದರೆ ಆತ್ಮ ಒಂದಿರುತ್ತಲ್ಲ, ಉಸಿರು, ನನ್ನ ಈ ಉಸಿರಾಟ ನನ್ನ ಆತ್ಮ ಅಲ್ಲ, ಅದು ರಂಗಭೂಮಿನೇ. ನನ್ನ ಆತ್ಮವೇ ಇಲ್ಲದಿದ್ದರೆ ಈ ಕಣ್ಣುಗಳಿಗೆ ಬೆಲೆ ಬರ್ತಾ ಇರಲ್ಲ. ಹಾಗಂತ ಆತ್ಮ ಚೆನ್ನಾಗಿದೆ, ಒಳ್ಳೆ ಉಸಿರಿದೆ, ಅದೆರಡು ಕಣ್ಣುಗಳೇ ಇಲ್ಲ ಅಂದರೆ ದೂರದರ್ಶಿತ್ವ ಇರ್ತಾ ಇರಲ್ಲ. ನನಗೆ ಏನು ಗಮನಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಜನ ಗಮನಿಸ್ತಾ ಇರಲ್ಲ ನನ್ನ. ಹಾಗಾಗಿ ನನ್ನ ಜನ ಗಮನಿಸಿದ್ದು TV cinema ಯಾವತ್ತೂ ಇಡೀ ಕನ್ನಡ ಚಿತ್ರರಂಗಕ್ಕೆ ಮತ್ತು TV ವಲಯಕ್ಕೆ ಯಾವಾಗಲೂ ತುಂಬ ಕೃತಜ್ಞತೆ ಸ್ಮರಿಸ್ಕೋತೀನಿ ನನಗೆ ಎರಡು ಕಣ್ಣುಗಳಾಗಿದ್ದಕ್ಕೆ. ಹಾಗೆ ನನ್ನ ಬದುಕಿಗೆ ಜೀವನವೇ ಬೇರೆ, ನೀನು ಗಮನಿಸಬೇಕಾದ್ದು ತುಂಬ ಇದೆ ಅಂತ ಸಾಹಿತ್ಯವನ್ನು, ಸಂಗೀತವನ್ನು, ಸಂಸ್ಕೃತಿಯನ್ನು, ಇತಿಹಾಸವನ್ನು, ಪುರಾಣವನ್ನು ನನ್ನ ಮನಸ್ಸಿಗೆ, ನನ್ನ ಮನುಷ್ಯನಿಗೆ ಎರಡು ಕಣ್ಣುಗಳಿಗೆ ಪೊರೆಯ ಆಗದೇನೆ, ಪೊರೆ ಆಗ್ಲಿಕ್ಕೆ ಬಿಡದೇನೆ ದಕ್ಕಿಸ್ಕೊಟ್ಟಂಥದ್ದು ನನ್ನ ಆತ್ಮ, ಅದು ರಂಗಭೂಮಿ. ಇದನ್ನು ನಾನೇನು ಭಾವುಕನಾಗಿ ಹೇಳ್ತಾ ಇಲ್ಲ, ಪ್ರಾಕ್ಟಿಕಲಾಗಿ ಹೇಳ್ತಾ ಇರೋದು. ಇದನ್ನು ನಾನು ಹಾಗೆ ಹಾಗೆ ಗಮನಿಸ್ಕೊಂಡಿದ್ದೇನೆ. ಅದಕ್ಕೆ ಪೂರ್ಣವಾಗಿ ಬರೀ ಉಸಿರನ್ನೇ ಇಟ್ಕೊಂಡು ಬದುಕೋ ರಂಗಭೂಮಿ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ಅಗತ್ಯಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಅವ್ರು ನಾನು. ಅಯ್ಯೋ, ನಾವಾರು ಸಿನಿಮಾ TV ಹಿಂದೆ ಹೋಗ್ಬಿಟ್ಟು ಅವ್ರು ಅದಕ್ಕೂ ಹೋಗಿಲ್ಲಪ್ಪ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ, ಮಾಡ್ಲಪ್ಪ, ಸಂತೋಷ. ಆ ಥರ ಯುವಕ ಯುವತಿರು ಇಲ್ಲಿ ಕೂಡ ಅಂತ ಅನ್ಸುತ್ತೆ. ಯಾರೋ ಹೋದ್ರವ್ರ ಬಗ್ಗೆ ನನಗೆ ಅಪಮಾನ ಅಗೌರವೂ ಇಲ್ಲ, ಅದನ್ನು ಸಂತೋಷ ಪಡ್ತೀನಿ. ಆದರೆ ಅದನ್ನು ಮಾಡ್ತಾನೋ ಇದನ್ನು ಮಾಡ್ತಾನೋ ಅನ್ಕೊಂಡ್ರೆ ಸ್ವಲ್ಪ ಪ್ರೀತಿ. ಇನ್ನು ಆ ದುಡ್ಡನ್ನು ಎತ್ಕೊಂಬಂದು ಇಲ್ಲಿಗೆ ಹಾಕ್ಬಿಟ್ಟು ಇನ್ನೂ ಸಂತೋಷ ಪಡೋ ಅನ್ಕೊಂಡ್ರೆ ಇನ್ನೂ ಪ್ರೀತಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.